ಅವಳು ಮೂಗಿಗೆ ಮೂಗುತಿ ಇಡುವ ಹೊತ್ತು, ಅವಳು ಮೂಗಿಗೆ ಮೂಗುತಿ ಇಡುವ ಹೊತ್ತು, ಎರಡು ಕೈಗಳಿಗೆ ಬಳೆ ತೊಡುವ ಹೊತ್ತು.
ನಮ್ಗೆ ಯಾಕಪ್ಪ ರಾಜಕಾರಣ, ನಾವೇನೋ ಕವಿತೆ ಗಿವಿತೆ ಬರ್ಕೊಂಡಿರ್ತೀವಿ ಅನ್ನೋ ತರ.
ಎಸ್ ಎಸ್ ಸಾಹಿತ್ಯದ ಒಳಗಡೆ ಜಾತಿ, ಧರ್ಮ ಮತ್ತು ರಾಜಕಾರಣವನ್ನು ತರದೇ ಹೋದರೆ ಅದೊಂದು ನಾನ್ ಸೆನ್ಸ್ ಸಾಹಿತ್ಯ.
ಹ್ಮ್. ತಿನ್ನೋ ಅನ್ನ, ಹಾಕೋ ಬಟ್ಟೆ, ಅಕ್ಕಿ, ಬೇಳೆ ಎಲ್ಲವೂ ಕೂಡ ರಾಜಕಾರಣ ನಿರ್ಧರಿಸುತ್ತೆ.
ನಮ್ಮೊಳಗಡೆ ಒಂದು ಹೆಣ್ತನ ಅನ್ನೋದನ್ನ ಫಸ್ಟು ಮುಮ್ಮುಖವಾಗಿ ಇಟ್ಕೋಬೇಕು.
ರೈತರ ಸಾವಿನಲ್ಲಿ ಬೇಳೆ ಬೇಯಿಸ್ಕೊಳ್ಳೋ ರಾಜಕಾರಣಿ ಬಗ್ಗೆ ತುಂಬಾ ಕಟುವಾಗಿ ಬರೀತೀರಾ.
ಭಾರತೀಯ ಸಮಾಜ ಇದೆಯಲ್ಲ, ಇದು ಆತ್ಮವಂಚಕ ಸಮಾಜ.
ಹ್ಮ್
ರಾಜಕಾರಣದ ಪ್ರಭಾವದಿಂದ ಸಮಾಜ ನಡೀತಿರೋದು.
ಹ್ಮ್
ಮತ್ತೆ ಇನ್ಯಾವ ಸಮಾಜ ಮಾತಾಡ್ತೀರಿ ನೀವು? ಈ ಪೆನ್ನಿನ ಬೆಲೆ ನಿರ್ಧಾರ ಆಗುತ್ತಲ್ಲ, ಅದು ರಾಜಕೀಯ ಅಧಿಕಾರದಿಂದನೇ ಅಂತ.
ಹ್ಮ್ ರಾಜಕಾರಣ ಅಂದ್ರೆ ನಿಮ್ಮೆಲ್ಲಾ ಕವಿತೆಗಳಲ್ಲಿರೋ ವಿಷು ನೀವು ಒಬ್ಬ ಗೆಳತಿಗೆ ಹೇಳೋ ತರ ಹೇಳ್ಕೊಂಡು ಹೋಗ್ತೀರಾ.
ಹ್ಮ್ ಹ್ಮ್ ಹ್ಮ್
ಈ ವಿಷಯ ಯಾರು ಅಂತ ಕೇಳ್ಬೋದು?
ತುಂಬಾ ಇಂಟೆಲೆಕ್ಚುವಲ್.
ಹ್ಮ್
ಅವ್ರ ಕತೆ ಓದಿದಾಗ ನನಗೆ ಅವರೇ ಪ್ರೇರಣೆ ಆಗಬೇಕು ಅಂತ ಅನಿಸ್ತು ನನಗೆ. ಜಾಗತೀಕರಣವನ್ನು ಗಟ್ಟಿ ಮಾಡಲಿಕ್ಕೆ ಒಂದು ಜಾಗತಿಕ ಧರ್ಮವನ್ನು ತರ್ತಾ ಇದ್ದಾರೆ. ಆ ಧರ್ಮ ಯಾವುದು? ಹಿಂದೂ ಧರ್ಮ. ಅಂತರ್ಜಾತಿ ಮದುವೆ ಆಕ್ಚುಲಿ ಎಸ್ ಸಿಗಳಿಗೆ ಮಾರಕ. ಅದು ಬ್ರಾಹ್ಮಣರು ಹುಡುಗಿ ಇಷ್ಟಪಟ್ಟು ಮದುವೆ ಆದ್ರು, ಅವರೇ ನಿಂತು ಮದುವೆ ಮಾಡಿದ್ರು.
ಹ್ಮ್ ಹ್ಮ್
ಆತ ಮತ್ತೆ ವಾಪಸ್ ಬರಲೇ ಇಲ್ಲ. ನೀವು ಜೊತೆ ಕೂತು ಊಟ ಮಾಡಬೇಡಿ ಎಸ್ ಸಿ ಎಸ್ ಟಿಗಳ ಜೊತೆ.
ಹ್ಮ್
ಮಾಡದೆ ಹೋದ್ರು ಪರವಾಗಿಲ್ಲ, ಒಬ್ರಿಗೊಬ್ರು ಪರಸ್ಪರ ಮದುವೆ ಮಾಡ್ಕೊಳ್ಳದೆ ಹೋದ್ರು ಪರವಾಗಿಲ್ಲ, ಆದ್ರೆ ರಾಜಕೀಯವಾಗಿ ಒಂದಾಗಿ ಅಂತಾರೆ.
ಹ್ಮ್.